ಸ್ನೇಹಿತರೆ, ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಳ್ಳೊಳ್ಳೆ ಕಥೆಗಳನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಬೇಗ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿ. ಇವತ್ತು ನಾವು ಹೇಳ್ತಾ ಇರೋದು ಕಾಲ್ಪನಿಕ ಕಥೆಯಲ್ಲ, ಪ್ರತಿದಿನ ನಮ್ಮ ನಡುವೆ ನಡೆಯುವಂತಹ ಕತೆ, ಶಿಕ್ಷಣ ವ್ಯವಸ್ಥೆಯ ಕತೆ. ಅದು ಹುಟ್ಟು ಹಾಕಿರುವಂತಹ ಅರ್ಹತೆಗೆ ಅನುಗುಣವಾದ ರ್ಯಾಂಕ್ ಎನ್ನುವ ಪೆಡಂಭೂತ ಹಾಗೂ ಆ ವ್ಯವಸ್ಥೆಗೆ ಒಗ್ಗಿಕೊಳ್ಳೋದಕ್ಕೆ ಇವತ್ತಿನ ವಿದ್ಯಾರ್ಥಿಗಳು ಪಡುವ ಬವಣೆ ಮತ್ತು ಅದರಿಂದ ಉಂಟಾಗುವಂತಹ ಮಾನಸಿಕ ಕ್ಲೇಶ ಮತ್ತು ಮಕ್ಕಳ ಮಾನಸಿಕ ಬೆಳವಣಿಗೆ ಮೇಲೆ ಬೀರುವ ಹೆತ್ತವರ ಪ್ರತಿಷ್ಠೆ ಎನ್ನುವ ಮೂರಕ್ಷರ ಎಲ್ಲವನ್ನೂ ಬಿಡಿಸಿಟ್ಟಿದೆ. ಸಂಜಯ್ ಅವನು ನಗರದ ಪ್ರತಿಷ್ಠಿತ ಕಂಪನಿಯಲ್ಲಿ ಇಂಜಿನಿಯರ್. ಸುಗುಣ ತನ್ನದೇ ಸ್ವಂತ ಇವೆಂಟ್ ಮ್ಯಾನೇಜ್ಮೆಂಟನ್ನು ನಡೆಸ್ತಾ ಇದ್ದಾಳೆ. ಈ ಇಬ್ಬರಿಗೂ ಒಬ್ಬನೇ ಮಗ, ಅವನೇ ನಮ್ಮ ವಿದ್ವತ್. ಗಂಡ ಹೆಂಡತಿ ಪ್ರತಿ ವಿಚಾರದಲ್ಲೂ ಸಮಾನ ಮನಸ್ಕರು. ಅಂದರೆ ಯಾವುದೇ ಭಿನ್ನಾಭಿಪ್ರಾಯಗಳಿಗೆ ಯಾವತ್ತಿಗೂ ಆಸ್ಪದ ಕೊಡ್ತಾ ಇರಲಿಲ್ಲ. ಯಾವುದಾದ್ರೂ ಚರ್ಚೆ ಮಾಡೋದಾದರೆ ಇಬ್ಬರು ಸೇರಿ ಮಾಡ್ತಾಯಿದ್ರು. ಅದರಲ್ಲಿ ಯಾವುದೇ ಯಾವ ಒಂದು ಮನಸ್ಸಿಗೂ ನೋವಾಗದೇ ಇರೋ ಥರ ನಿರ್ಧಾರಗಳನ್ನ ಕೈಗೊಳ್ತಾ ಇದ್ರು. ನಮ್ಮ ವಿದ್ವತ್ ಇದಾನಲ್ಲ, ಅವನು ಈ ಅಪ್ಪ ಅಮ್ಮನ ಮುದ್ದಿನ ಮಗ. ಮಗ ಹುಟ್ಟಿದಾಗಿನಿಂದ ಹಿಡಿದು ಅವನ ಪ್ರತಿ ಹಂತದಲ್ಲೂ ಇಬ್ಬರದ್ದು ಏಕ ನಿರ್ಧಾರ. ಏನೇ ಕೇಳಿದ್ರು ಇಲ್ಲ ಅಂದೇ ಕೊಡಿಸ್ತಾ ಇದ್ರು. ಅವ್ರಿಗೇನು ದುಡ್ಗೇನು ಕಡಿಮೆ ಇರಲಿಲ್ಲ. ಹಾಗೆಯೇ ಮಗ ಕೂಡ ಕೆಟ್ಟೋಗಿರಲಿಲ್ಲ. ಅವನು ಚೆನ್ನಾಗೇ ಓದ್ತಾ ಇದ್ದ ಮತ್ತು ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅಪ್ಪ ಅಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದ. ಆದರೆ ಅವರಲ್ಲಿದ್ದಂತಹ ಒಂದು ಕೆಟ್ಟ ಮನೋಭಾವ ಎಂಥ ದೊಡ್ಡ ಅವಾಂತರವನ್ನು ಸೃಷ್ಟಿ ಮಾಡಿತ್ತು ಗೊತ್ತಾ? ಮಗುವಿನ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡಿತ್ತು. ವಿದ್ವತ್ ಸಾಯುವ ಹಂತಕ್ಕೆ ಹೋಗಿದ್ದ. ಯಾಕೆ ನೋಡೋಣ ಬನ್ನಿ. ವಿದ್ವತ್ಗೆ ಈಗಿನ್ನೂ ಹದಿನೈದು ವರ್ಷ ಕಣ್ರಿ. ಬೆಂಗಳೂರಿನ ಪ್ರತಿಷ್ಠಿತ ಶಾಲೆಯಲ್ಲಿ ಓದ್ತಿದ್ದಾನೆ. ಬೆಂಗಳೂರಿನ ಶಾಲೆಗಳಲ್ಲಿ ಓದಿಸೋದಂದ್ರೆ ಗೊತ್ತಲ್ವಾ, ಲಕ್ಷ ಲಕ್ಷ ಫೀಸ್ನ ಕಟ್ಟಲೇಬೇಕು. ಈ ಮೊದಲೇ ಹೇಳಿದ್ನಲ್ವಾ, ಅವ್ರ ಅಪ್ಪ ಅಮ್ಮಂಗೇನು ದುಡ್ಗೇನು ಕೊರತೆ ಇರಲಿಲ್ಲ, ಒಳ್ಳೆ ಸ್ಕೂಲಿಗೆ ಸೇರಿಸಿದ್ರು. ಅವನು ಓದ್ತಾ ಇದ್ದಂತಹ ಸ್ಕೂಲಲ್ಲಿ ಮಾಂಟೇಸರಿ ಸೇರಬೇಕಂದ್ರೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿಗಳನ್ನ ಕೊಡಬೇಕಿತ್ತು. ಶಿಕ್ಷಣ ವ್ಯಾಪಾರೀಕರಣವಾಗಿದೆ ಅನ್ನೋದಕ್ಕೆ ಬಹುಶಃ ಆ ಶಾಲೆ ನಿದರ್ಶನವಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ತಮ್ಮನ್ನು ತಾವು ಪ್ರಜ್ಞಾವಂತರು ಅಂತ ಕರೆದುಕೊಳ್ಳೋ ಸೋಕಾಲ್ಡ್ ಹೆತ್ತವರ ಗೌರವ ಅಂತಸ್ತಿನ ತೋರ್ಪಡಿಕೆಗೆ ಈ ಹ ಶಾಲೆಗಳು ಕೂಡ ವಿವೇಚನಾರಹಿತವಾಗಿ ಹಣವನ್ನು ಕಸಿಯೋದಕ್ಕೆ ಕಾರಣವಾಗಿರಬಹುದು. ಅದು ಅವರದ್ದು ತಪ್ಪಿಲ್ಲ ಬಿಡಿ. ವಿದ್ವತ್ನ ಹೆತ್ತವರಿಗೆ ತನ್ನ ಮಗ ಪ್ರತಿಷ್ಠಿತ ಶಾಲೆಯೊಂದರಲ್ಲಿ ಓದ್ತಾ ಇದ್ದಾನಲ್ಲ ಅಂತ ಹೇಳ್ಕೊಳ್ಳೋ ತಹತಹಿಕೆ. ಇತ್ತ ವಿದ್ವತ್ಗೂ ಸಹ ಸುಮ್ಮನೆ ಇರ್ತಿರ್ಲಿಲ್ಲ. ಏ, ನಿನ್ನ ಎಷ್ಟು ದೊಡ್ಡ ಶಾಲೆಗೆ ಸೇರಿಸಿದ್ದೀವಿ ಗೊತ್ತಾ, ಪ್ರೆಸ್ಟೀಜಿಯಸ್ ಸ್ಕೂಲ್ ಅದು, ಅಲ್ಲಿ ಎಲ್ಲ ಸೇರಿಸ್ಬೇಕು ಅಂದರೆ ವರ್ಷಕ್ಕೆ ಕೋಟಿಗಟ್ಟಲೆ ದುಡಿಬೇಕು. ನಾವು ಬಿಡು, ನಿನಗೇನು ದುಡ್ಡಿಗೇನು ಕೊರತೆ ಮಾಡಿಲ್ಲ ಅಥವಾ ದುಡ್ಡಿಗೆ ನಮಗೂ ಕೊರತೆ ಇಲ್ಲ, ಏನೋ ಕೊಟ್ಟು ಸೇರಿಸಿದ್ದೀವಿ, ಲಕ್ಷ ಲಕ್ಷ ಕೊಟ್ಟಿದ್ದೀವಿ. ಆದರೆ ನಾವು ಕೊಟ್ಟಿರೋ ಲಕ್ಷ ಲಕ್ಷ ಫೀಸಿಗೆ ಕರೆಕ್ಟಾಗಿ ನೀನು ಓದಬೇಕು, ಸುಮ್ಮನೆ ಕಾಲಹರಣ ಮಾಡಬಾರ್ದು, ಗೊತ್ತಾಯ್ತಾ? ನಿನ್ನ ಶಾಲೆಗೆ ನೀನೇ ಮೊದಲಿರಬೇಕು ಅನ್ನೋದನ್ನ ಅವನು ಹುಟ್ಟಿದಾಗಿಂದನೂ ಬಹುಶಃ ಒಂದು ಐನೂರು ಸರಿ ಹೇಳಿದಾರೇನೋ. ಫಸ್ಟ್ ರ್ಯಾಂಕ್ ಬರಲೇಬೇಕು ಅನ್ನೋದು ಅವನ ಒಳಗಡೆ ಒಂಥರ ಭೂತವಾಗಿ ಕಾಡ್ತಾ ಇತ್ತು. ವಿದ್ವತ್ ಸಹ ತಂದೆ ತಾಯಿ ಆಶೋತ್ತರದಂತೆ ಮಾಂಟೆಸರಿಯಿಂದ ಒಂಬತ್ತನೇ ತರಗತಿವರೆಗೆ ಫಸ್ಟ್ ರ್ಯಾಂಕ್ ಅನ್ನೋ ಮಾಯಾಜಿಂಕೆಯನ್ನು ಹಿಡದೆ ಬರ್ತಿದ್ದಾನೆ. ಈ ನಡುವೆ ಕೆಲವೊಂದು ಸಂದರ್ಭಗಳಲ್ಲಿ ಮೊದಲನೇ ರ್ಯಾಂಕ್ ವಿಫಲವಾಗಿದ್ದೂ ಇದೆ. ಆಗೆಲ್ಲ ಸಂಜಯ್ ಮತ್ತು ಸುಗುಣ ಹೆಂಗೆಂಗೆಲ್ಲ ಬೈದಿದ್ದಾರೆ ಗೊತ್ತಾ? ಅವ್ರ ಕೋಪಕ್ಕೆ ಒಳಗಾಗಿ ಪಾಪ ಆ ಮಗುವಿನ ಮನಸ್ಸು ಅದೆಷ್ಟು ನೊಂದಿತ್ತೋ. ಈಗ ನೋಡಿ ಅವನಿಗೆ ರಿಯಲ್ ಆಗಿ ಪನಿಷ್ಮೆಂಟ್ ಅಂದ್ರೇನು ಅಥವಾ ರಿಯಲ್ ಆಗಿ ಒಂದು ಸ್ಪರ್ಧೆ ಹೇಗಿರುತ್ತೆ ಅನ್ನೋದು ಗೊತ್ತಾಗಿತ್ತು. ಯಾಕಂದರೆ ಅವನೀಗ ಬಹುಮುಖ್ಯ ಘಟ್ಟವಾದ ಎಸ್ ಎಲ್ ಸಿಗೆ ಬಂದು ನಿಂತಿದ್ದ. ಯಥಾ ಪ್ರಕಾರ ಮಗನ ಮೇಲೆ ತುಸು ಹೆಚ್ಚೆ ಪ್ರೆಷರ್ನ ಹಾಕಿದ್ರು ಹೆತ್ತವರು. ಹಗಲು ರಾತ್ರಿ ಓದೋ, ಇದೊಂದು ವರ್ಷ ಓದ್ಬಿಟ್ರೆ ಸಾಕು ನೀನು, ಆಮೇಲೆ ಹೆಂಗೋ ಒಳ್ಳೊಳ್ಳೆ ಕೋರ್ಸ್ನ ತಗೊಂಡು ಒಳ್ಳೊಳ್ಳೆ ವಿದ್ಯಾಭ್ಯಾಸ ಮಾಡ್ಬೋದು, ಇಂಜಿನಿಯರ್ ಆದರೂ ಆಗ್ಬೋದು, ಡಾಕ್ಟ್ರ್ ಆದರೂ ಆಗ್ಬೋದು, ಇಲ್ಲ ಸೈಂಟಿಸ್ಟ್ ಆದರೂ ಆಗ್ಬೋದು. ಒಟ್ಟಿನಲ್ಲಿ ಸಮಾಜದ ಪ್ರತಿಷ್ಠಿತ ಸ್ಥಾನದಲ್ಲಿ ನೀನು ಇರ್ತೀಯ. ಅದಕ್ಕೋಸ್ಕರ ಇದೊಂದು ವರ್ಷ ನೀನು ಓದಲೇಬೇಕು. ಊಟ ಬಿಡು, ಬೇಕಾದ್ರೆ ನಿದ್ದೆ ಬಿಟ್ಬಿಡು, ಆಟ ಆಡೋದಂತೂ ಸಂಪೂರ್ಣವಾಗಿ ಬಿಟ್ಬಿಡು, ಓದು ಓದು ಓದು, ಸ್ನೇಹಿತರನ್ನೆಲ್ಲ ದೂರ ಮಾಡಿಬಿಡು. ಮೊದಲೇ ಎಚ್ಚರಿಕೆ ಮೊದಲೇ ಎಚ್ಚರಿಕೆ ಕೊಟ್ಟಿದ್ರು. ಪಾಪ ಡೇ ಒನ್ನಿಂದ ಎಕ್ಸಾಮ್ ಬರೋವರೆಗೂ ಓದು ಓದು ಓದು, ಓದಿ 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 ರಾತ್ರೆಲ್ಲ ನಿದ್ದೆ ಇಲ್ಲ. ಈ ನಡುವೆ ಪರೀಕ್ಷೆ ಬೇರೆ ಬಂತು. ಮಿಡ್ ಟರ್ಮಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದಿದ್ದ, ಅದಕ್ಕೆ ಫೈನಲ್ ಎಕ್ಸಾಮಲ್ಲೂ ಇದೇ ಮಾರ್ಕ್ಸ್ ಬರಬೇಕು ಅಪ್ಪ ಅಮ್ಮ ತಾಕೀತು ಮಾಡಿದರು. ಸರಿಯಮ್ಮ ಸರಿಯಪ್ಪ ಅಂತ ಹೇಳಿ ಸುಮ್ಮನಾಗಿದ್ದ. ಕಡೆಗೂ ಎಕ್ಸಾಮ್ ಬಂತು. ಆದರೆ ವಿಪರೀತ ಓದಿದ್ನಲ್ಲ, ಆ ಬಳಲಿಕೆ ಏನೋ ಅವನಿಗವತ್ತು ಜ್ವರ ಬಂದ್ಬಿಡ್ತು. ಜ್ವರ ಬಂದರೂ ಇವರೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಜ್ವರ ಬಂದರೆ ಆಮೇಲೆ ನೋಡ್ಕೊಳ್ಳೋಣ, ಮೊದಲು ಹೋಗಿ ಎಕ್ಸಾಮ್ ಬರಿ, ಎಕ್ಸಾಮ್ ತಾನೇ ಮುಖ್ಯ, ಜ್ವರ ಏನು ಹೋಗಿ ಇಂಜೆಕ್ಷನ್ ತಗೊಂಡ್ರೆ ಹೊರ್ಟೋಗುತ್ತೆ. ಅವತ್ತಿಗೆ ಅವನ ಆರೋಗ್ಯಕ್ಕಿಂತ ಎಕ್ಸಾಮೇ ಮುಖ್ಯ ಆಗಿತ್ತು ಇಬ್ಬರಿಗೂ. ಸರಿ, ಪಾಪ ಆರೋಗ್ಯ ತೀರಾ ಹದಗೆಟ್ಟಿದ್ರು. ಯಾವುದನ್ನು ಅಪ್ಪ ಅಮ್ಮನಿಗೆ ಹೇಳದೆ ಓದಿ ಭಯದಿಂದಲೇ ಹೋಗಿ ಎಕ್ಸಾಮನ್ನು ಬರ್ದ. ಎಕ್ಸಾಮ್ ಆದಮೇಲೆ ಹದಿನೈದು ದಿನ ಹೆಂಗೆ ಹುಷಾರು ತಪ್ಪಿದ ಅಂದರೆ ಅವನೇನು ಬದುಕ್ತಾನೋ ಇಲ್ವೋ ಅನ್ನೋ ಡೌಟ್ ಇತ್ತು. ಆ ಮಟ್ಟಿಗೆ ಅವನು ಹಾಸಿಗೆ ಹಿಡಿದ್ಬಿಟ್ಟ. ಅದನ್ನು ನೋಡಿ ಫಸ್ಟ್ ಟೈಮ್ ಸಂಜಯ್ ಮತ್ತು ಸುಗುಣಾಗೆ ಅನಿಸ್ತು, ಎಲ್ಲೋ ನಾವು ನಮ್ಮ ಮಗನ ಮೇಲೆ ಹೆಚ್ಚಿಗೆ ಪ್ರೆಷರ್ ಹಾಕ್ಬಿಟ್ವಾ, ಎನಿಥಿಂಗ್ ರಾಂಗ್ ಅಂದ್ಕೊಂಡ್ರು. ನೋ, it's quite normal ಅಂದ ಸಂಜಯ್.
ಸರಿ ಆಯ್ತು ಬಿಡು, ಆಗಿದ್ದಾಗಿದೆ, ಹೆಂಗೋ ಮಗ ಎಕ್ಸಾಮ್ ಬರೆದಿದ್ದಾನಲ್ಲ ನೋಡೋಣ ಅಂತ ಹೇಳ್ಕೊಂಡು ಸುಮ್ಮನಾದರು. ಮಗನ ಮೇಲೆ ಎಷ್ಟೇ ಪ್ರೀತಿ ಇದ್ದರೂ ಅದನ್ನು ಆತನ ಮುಂದೆ ಮಾತ್ರ ಹೇಳ್ಕೊಳ್ತಾ ಇರಲಿಲ್ಲ. ಪರೀಕ್ಷೆ ನಡೆದು ಒಂದೂವರೆ ತಿಂಗಳಾಗಿತ್ತು. ಮೇ ಹದಿನೈದಕ್ಕೆ ಎಸ್ ಎಸ್ ಎಲ್ ಸಿ ಫಲಿತಾಂಶ ಪರೀಕ್ಷಾ ಮಂಡಳಿ ಪತ್ರಿಕೆಯಲ್ಲಿ ಪ್ರಕಟಣೆಯನ್ನು ಕೊಟ್ಬಿಡ್ತು. ಆವತ್ತಿನಿಂದ ಮತ್ತೆ ಹೆದರಿಕೆ ಪ್ರಾರಂಭ ಆಯಿತು ವಿದ್ವತ್ಗೆ. ಫಸ್ಟ್ ಟೈಮ್ ಅವರ ಅಪ್ಪ ಅಮ್ಮ ಕೂಡ ಆತಂಕಗೊಂಡಿದ್ರು. ಅಯ್ಯೋ ಮಗನ ರಿಸಲ್ಟ್ ಏನಾಗುತ್ತೋ, ಮುಂದೆ ಏನು ಯಾವ ಕೋರ್ಸ್ ತಗೊಳ್ತಾನೋ, ಸೈನ್ಸಿಗೆ ಸೇರ್ಸೋದಾ ಅವನ್ನ ಕಾಮರ್ಸಿಗೆ ಸೇರಿಸೋದೋ ಯೋಚನೆ ಮಾಡ್ತಾ ಹೋದರು. ಅವನ ಮುಂದಿನ ಭವಿಷ್ಯ ಅವನ ಫಲಿತಾಂಶದ ಮೇಲೆ ನಿಂತಿತ್ತು. ಅಂತೂ ಎಕ್ಸಾಮ್ ರಿಸಲ್ಟ್ ದಿನವೂ ಬಂತು. ಲಕ್ಷಾಂತರ ವಿದ್ಯಾರ್ಥಿಗಳು ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ರು. ವಿದ್ವತ್ನ ಅಪ್ಪ ಅಮ್ಮ ಅವತ್ತೆಲ್ಲ ಕೆಲಸಗಳಿಗೂ ರಜಾ ಹಾಕಿ ಮನೆಯಲ್ಲೇ ಉಳ್ಕೊಂಬಿಟ್ರು. ಕಂಪ್ಯೂಟ್ರ್ ಪರದೆ ಬಿಟ್ಟು ಅತ್ತ ಇತ್ತ ಅಲುಗಾಡಲಿಲ್ಲ. ಇನ್ನು ಅಪ್ಪ ಅಮ್ಮನ ಹತ್ರ ಕೂತ್ಕೊಳ್ಳೋದಕ್ಕೆ ಮೊದಲೇ ಭಯಗೊಂಡಿದ್ದ ವಿದ್ವತ್ ರೂಮ್ನೊಳಕ್ಕೆ ಹೋಗಿ ಅವನು ಒಂದು ಕಂಪ್ಯೂಟರ್ನ ಆನ್ ಮಾಡ್ಕೊಂಡು ಕೂತ್ಕೊಂಡ. ಸುಮಾರು ಮೂರು ಗಂಟೆ ಅಲ್ಲಿವರೆಗೂ ಅವನು ಹೊರಗಡೆನೇ ಬರಲಿಲ್ಲ. ಊಟ ಇಲ್ಲ, ತಿಂಡಿ ಇಲ್ಲ, ನೀರಿಲ್ಲ. ಇವ್ರು ಕೇಳಿದ್ರು ಕೂಡ ಇಲ್ಲ, ರಿಸಲ್ಟ್ ಬರಲಿ ಅಂತ ಹೇಳ್ತಿದ್ದ. ಸರಿ, ಮೂರು ಗಂಟೆ ಕರೆಕ್ಟಾಗಿ ರಿಸಲ್ಟ್ ಬಂತು. ಆ ರಿಸಲ್ಟ್ ಮೇಲೆ ತರಾತುರಿನಲ್ಲಿ ಕಣ್ಣಾಯಿಸ್ತಾ ಇದ್ರು, ಏನಾಗಿದೆಯೋ ಏನಾಗಿದೆಯೋ ಅಂತ. ಆದರೆ ತಂದೆ ತಾಯಿ ಮೊದಲಿಗೆ ಮಂಕಾದರು, ಸಂಜಯ್ ಮತ್ತು ಸುಗುಣ. ಯಾಕೆ ಅಂದರೆ ಇಡೀ ರಾಜ್ಯಕ್ಕೆ ಎರಡನೇ ಸ್ಥಾನ ಬಂದಿದ್ದ ನಮ್ಮ ವಿದ್ವತ್. ಫಸ್ಟ್ ರ್ಯಾಂಕೇ ಬರ್ತಾನವನು, ಸ್ಕೂಲ್ಗೂ ಫಸ್ಟ್ ರ್ಯಾಂಕ್ ಬರಬೇಕು, ಸ್ಟೇಟ್ಗೂ ಫಸ್ಟ್ ರ್ಯಾಂಕ್ ಬರಬೇಕು ಅನ್ನೋದು ಇವರ ತಾಕೀತು. ಆದರೆ ಗೊತ್ತಲ್ವಾ, ಅಪ್ಪಿತಪ್ಪಿ ಹಾಗೆ ಆಗುತ್ತೆ, ಲಕ್ಷಾಂತರ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿರ್ತಾರೆ. ಛೇ, ಮೊದಲನೇ ರ್ಯಾಂಕ್ ಮಿಸ್ ಮಾಡ್ಕೊಂಬಿಟ್ನಲ್ಲ, ಅಪ್ಪ ಜೋರಾಗಿ ಸೋಫಾಗೆ ಗುದ್ದಿದ್ರು. ಆ ಸದ್ದು ವಿದ್ವತ್ಗೆ ಅಲ್ಲಿ ಕೇಳಿತ್ತು. ಸುಗುಣ, ಹೋಗಲಿ ಬಿಡಿ, ಆಗಿದ್ದಾಗಿದೆ ಅಂದರು. ವಿದ್ವತ್ ಜೋರಾಗಿ ಕೂಗಿದ್ರು. ಅಪ್ಪನ ಧ್ವನಿ ಕೇಳಿ ಹೆದರಿದ. ವಿದ್ವತ್ ಅಮ್ಮ ಕೂಡ ಕೂಗಿದ್ರು. ಈಗ ಹೆದರಿ ನಡಿಗೆ ಬಿಟ್ಟ ಅವನು. ಬರಲಿಲ್ಲ. ಅವರು ಫಸ್ಟ್ ಟೈಮ್ ಮಗನ್ನ ಬೈಯೋದಕ್ಕೆ ಕರೆದಿರಲಿಲ್ಲ, ಪ್ರೀತಿಯಿಂದ ಆಲಿಂಗಿಸ್ಕೊಳ್ಬೇಕು ಅಂತ ಕರೆದಿದ್ರು. ಯಾಕಂದರೆ ಇಡೀ ಸ್ಟೇಟ್ಗೆ ಎರಡನೇ ರ್ಯಾಂಕ್ ಬರೋದಕ್ಕೆ ಸಾಧ್ಯನಾ? ಆಮೇಲೆ ಅವನು ದುರದೃಷ್ಟನೇನೋ ಪಾಪ, ಕ್ಲಾಸ್ಗೆ ಫಸ್ಟ್ ಬರಬೇಕು ಅಂದ್ಕೊಂಡ, ಆದರೆ ಸ್ಕೂಲ್ನಲ್ಲೂ ಇವನಿಗಿಂತ ಯಾವ ಒಂದು ಮಾರ್ಕ್ಸ್ ಯಾರೋ ಒಬ್ಬರು ಹೆಚ್ಚಿಗೆ ತೆಗೆದಿದ್ರು. ಪರವಾಗಿಲ್ಲ, ಸೆಕೆಂಡ್ ರ್ಯಾಂಕ್ ಆದರೂ ಬಂದಲ್ಲ ನನ್ನ ಮಗ, ಇದೇನು ಕಡಿಮೆ ಸಾಧನೆ ಅಲ್ವಲ್ಲ ಅಪ್ಪ ಅಮ್ಮ ಅಂದ್ಕೊಂಡ್ರು. ಎಷ್ಟೇ ಕರೆದ್ರೂ ಬರಲಿಲ್ಲ. ಅಯ್ಯೋ ಯಾಕೆ ಬರ್ತಾ ಇಲ್ಲ, ಒಳಗಡೆನೇ ಇದ್ನಲ್ವಾ? ಮತ್ತೆ ಮತ್ತೆ ಕರೆದ್ರು. ಅವನಿಗೊಂದು ಫೋನು ಕೊಡಿಸಿದ್ರು ಅವಾಗಲೇ. ಆ ಫೋನಿಗೆ ಫೋನ್ ಮಾಡಿದ್ರು, ಹ್ಞೂ ಅವನು ಕಾಲ್ ಪಿಕ್ ಮಾಡಲಿಲ್ಲ. ಸರಿ, ಡೋರ್ನ ತಟ್ಟೋದ್ರು. ಬಾಗಿಲು ಎಷ್ಟೇ ತಟ್ಟಿದ್ರು ತೆಗಿಲಿಲ್ಲ. ಓ, ಏನೋ ಆಗಿರಬೇಕು ಅನ್ನೋದು ಅವ್ರಿಗೆ ಡೌಟ್ ಬಂತು. ಈಗ ತಾಯಿ ಮನಸ್ಸು ಜಾಗೃತವಾಯಿತು. ಅವಳು ಸುಗುಣ ನಡುಗೋದಕ್ಕೆ ಪ್ರಾರಂಭ ಮಾಡಿದ್ಲು. ಇಲ್ಲ ರೀ, ಏನೋ ಆಗಿದೆ, ವಿದ್ವತ್ ಏನೋ ಮಾಡ್ಕೊಂಬಿಟ್ಟಿದ್ದಾನೆ.
ಸಂಜಯ್ಗೂ ಹೆದರಿಕೆ ಉಂಟಾಯಿತು. ಇಲ್ಲ ಇಲ್ಲ, ಅಷ್ಟೆಲ್ಲ ನೀನು ಹೆದರಬೇಡ, ಏನೂ ಆಗಿರಲ್ಲ. ಅವನು ತುಂಬ ಓದಿದ್ನಲ್ವ, ಹುಷಾರು ಬೇರೆ ಇರಲಿಲ್ವಲ್ಲ, ಮಲಗಿಲಿಕೊಂಡಿರ್ತಾನೆ, ಅವನಿನ್ನೂ ರಿಸಲ್ಟ್ ನೋಡೋವನೋ ಹೆಂಗೋ, ತಳಿ ನೋಡೋಣ ನೋಡೋಣ ಅಂತ ಅಂದ್ಬಿಟ್ಟು ಮತ್ತೆ ಬಾಗಿಲು ತಟ್ಟಿದ್ರು. ವೆಯ್ಟ್ ವೆಯ್ಟ್ ಅಂದರು. ಹ್ಞೂ ಹ್ಞೂ ಅವ್ನು ಬಾಗಿಲು ತೆಗಿಲೇ ಇಲ್ಲ. ಹೋಗಿ ಅಲ್ಲಿಂದು ಡೂಪ್ಲಿಕೇಟ್ ಕೀ ಇದೆಯಲ್ಲ ತೊಗೊಂಬೋಗು ಅಂದರು. ಡೂಪ್ಲಿಕೇಟ್ ಕೀ ತೊಗೊಬಂದು ಬಾಗಿಲು ತೆಗೆದ್ರು. ಆ ಬಾಗಿಲು ತೆಗೆದು ನೋಡ್ತಾರೆ, ಹಾಸಿಗೆ ಮೇಲೆ ಕಂಪ್ಯೂಟರ್ ಇದೆ, ಆನ್ ಆಗಿದೆ, ಆದರೆ ಅವನಿಲ್ಲ. ಸುತ್ತಲೂ ನೋಡ್ತಾರೆ, ಎಲ್ಲೂ ಇಲ್ಲ. ಆದರೆ ಹಾಸಿಗೆ ಮೇಲೆ ಒಂದು ಪತ್ರ ಮಾತ್ರ ಬಿದ್ದಿತ್ತು. ಏನ ಪತ್ರ? ತಗೋ ಅದು, ಆ ಲೆಟರ್ ತೊಗೊಂಡು ಓದು ಸಂಜಯ್ ಹೇಳ್ದ. ಇವಳು ಕೈ ನಡುಗುತ್ತಲೇ ಆ ಪತ್ರವನ್ನು ತಗೊಂಡ್ಲು. ಪತ್ರವನ್ನು ಬಿಡಿಸಿದ್ಲು. ಅದರಲ್ಲಿ ಹಿಂಗಿತ್ತು: ಪ್ರೀತಿಯ ಅಪ್ಪ ಅಮ್ಮನಿಗೆ, ನಿಮ್ಮಂಥ ತಂದೆ ತಾಯಿಯನ್ನು ಪಡೆದ ನಾನು ಅದೃಷ್ಟವಂತ. ಮತ್ತೊಂದು ದೃಷ್ಟಿಯಲ್ಲಿ ನಾನು ದುರದೃಷ್ಟವಂತನೂ ಹೌದು. ಅದೃಷ್ಟವಂತ ಯಾಕೆ ಗೊತ್ತಾ? ಈವರೆಗೆ ನೀವು ನನ್ನನ್ನು ತುಂಬ ಮುದ್ದಿನಿಂದ ಮುತುವರ್ಜಿಯಿಂದ ಸಾಕಿದ್ದೀರಿ. ನಾನು ಏನೇ ಕೇಳಿದ್ರೂ ಇಲ್ಲ ಅಂದೇ ಕೊಡಿಸಿದ್ದೀರಾ. ನಿಮ್ಮ ಎಷ್ಟೇ ಒತ್ತಡ ಇದ್ದರೂ ನನ್ನನ್ನು ಯಾವತ್ತಿಗೂ ನಿರ್ಲಕ್ಷ್ಯ ಮಾಡಿಲ್ಲ. ಅನುಕ್ಷಣನೂ ನನ್ನ ಬೆಂಬಲಿಸಿದ್ದೀರಾ. ಅದರಲ್ಲಿ ನಾನು ಅದೃಷ್ಟವಂತ. ಆದರೆ ನಿಮ್ಮಲ್ಲಿ ಒಂದೇ ಒಂದು ದೊಡ್ಡ ಕೊರತೆ ಇತ್ತು. ಅದು ನನ್ನನ್ನು ತುಂಬಾ ನೋಯಿಸ್ಬಿಡ್ತು ಅಪ್ಪ. ಅಮ್ಮ, ನೀನು ಕೂಡ ಹೀಗೆ ನಡ್ಕೋತೀಯ ಅಂತ ನನಗೆ ಗೊತ್ತಿರಲಿಲ್ಲ. ಅದು ನನ್ನ ಓದಿನ ವಿಚಾರ. ನನಗೆ ಗೊತ್ತು ನಾನು ಓದಿದ್ರೆ ತುಂಬ ಚೆನ್ನಾಗಿರ್ತೀನಿ ಅಂತ. ಆದರೆ ನನಗೂ ಒಂದು ಲಿಮಿಟೇಷನ್ ಅಂತ ಇದೆಯಲ್ವ ಅಮ್ಮ. ಬುದ್ಧಿವಂತಿಕೆ ಎಷ್ಟಾಗುತ್ತೋ ಅಷ್ಟೇ ಅಲ್ವೇನಮ್ಮ ನಾನು ಓದೋದಕ್ಕಾಗೋದಿಲ್ಲ, ಅಷ್ಟೇ ಅಲ್ವೇನಮ್ಮ ನಾನು ಓದೋದಕ್ಕಾಗೋದು. ಆದರೆ ನೀವು ಮಾತ್ರ ಅದಕ್ಕೆ ಎಂದಿಗೂ ರಾಜಿ ಆಗಲಿಲ್ಲ. ಓದು ಓದು, ನಿಮಗೆ ನಿಮ್ಮ ಒಣ ಪ್ರತಿಷ್ಠೆ, ಗೌರವ, ಅಹಮ್ಮೆ ಹೆಚ್ಚಿಗೆ ಆಯಿತು. ನೆರೆಹೊರೆಯವರ ಬಳಿ ನಿಮ್ಮ ಅಂತಸ್ತನ್ನು ತೋರಿಸ್ಕೊಳ್ಳೋದಕ್ಕೆ ನನಗೆ ಲಕ್ಷ ಲಕ್ಷ ಖರ್ಚು ಮಾಡಿ ದೊಡ್ಡ ಶಾಲೆಗೆ ಸೇರಿಸಿದ್ರಿ. ನಾನು ಯಾವತ್ತೂ ಕೇಳಲಿಲ್ವಲ್ಲ ಇಂಥದ್ದೇ ಸ್ಕೂಲಿಗೆ ಸೇರಿಸಿ ಅಂತ. ನೀವು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿದ್ರು ನಾನು ಓದ್ತಾ ಇದ್ದೆ. ನನಗೆ ಈ ಒತ್ತಡ ಬೇಕಾಗಿರಲಿಲ್ಲ. ನಮ್ಮ ಶಾಲೆನೂ ಅಷ್ಟೇ, ಅವರು ವರ್ಚಸ್ಸು ಹೆಚ್ಚಿಸ್ಕೊಳ್ಳೋದಕ್ಕೆ ದುಬಾರಿ ಶುಲ್ಕವನ್ನು ನಿಮ್ಮಿಂದ ತಗೊಳ್ತಾರೆ. ಆದರೆ ನಾವು ಅವರಿಗೆ ದಾಳವಾಗ್ತೀವಿ. ಅವ್ರದ್ದು ಅಷ್ಟೇ, ರ್ಯಾಂಕ್ ಬನ್ನಿ ರ್ಯಾಂಕ್ ಬನ್ನಿ ಒಂದೇ ಮಾತು. ಎಲ್ಲಿಂದ ಬರ್ತಾರೆ? ಅವರಿಗೆ ಇತ್ತೀಚೆಗೆ ಶಿಕ್ಷಣವನ್ನು ಹೇಗೆ ಹೇಳ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ಆಸಕ್ತಿನೇ ಇಲ್ದಂಗಾಗಿದೆ. ಲಕ್ಷ ಲಕ್ಷ ಫೀಸ್ ಕೊಡ್ತೀವಿ ಅಷ್ಟೇ ಹೊರತು ಅಲ್ಲಿ ನಮ್ಮದೇನೂ ನಡೆಯೋದಿಲ್ಲ. ತುಂಬಾ ಕಷ್ಟವಾಯಿತು ಮನಸ್ಸಿಗೆ. ಆದರೂ ನಾನು ಮೊದಲಿನಿಂದಲೂ ನೀವು ಹೇಳ್ದಂಗೆ ಓದ್ತಾ ಬಂದೆ. ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಎಲ್ಲಿ ಹಿಂದೆ ಬಿದ್ದುಬಿಡ್ತೀನೋ ಅಂತ ರಾತ್ರಿ ಎಲ್ಲ ಎಷ್ಟು ಭಯ ಆಗ್ತಾಯಿತ್ತು ಗೊತ್ತಪ್ಪ. ಒಂದೊಂದು ಸರಿ ನಿಮ್ಮಿಬ್ಬರ ಬಗ್ಗೆ ಕೋಪನೂ ಬರ್ತಾಯಿತ್ತು. ಆದರೂ ನಾನು ನಿಮ್ಮನ್ನು ಯಾವತ್ತಿಗೂ ಬೇರೆಯವ್ರ ಮುಂದೆ ಸೋಲಿಸಬಾರ್ದು ಅಂತ, ಎಲ್ಲಿ ನೀವು ಸಣ್ಣವರಾಗ್ತಿರೋ ಅಂತ ಅವ್ರನ್ನ ನನ್ನೊಳಗೆ ನಾನು ಕೊರಗಿದ್ರೂ ಪರವಾಗಿಲ್ಲ ಅಂತ ಹಗಲು ರಾತ್ರಿ ಕಷ್ಟಪಟ್ಟು ಓದಿದೆ. ನಾನೇ ಫಸ್ಟ್ ಬರಬೇಕು, ಇಡೀ ರಾಜ್ಯಕ್ಕೆ, ಇಡೀ ಸ್ಟೇಟ್ಗೆ ನಾನೇ ಫಸ್ಟ್ ಇರಬೇಕು ಅನ್ನೋ ಆಸೆ ಇತ್ತು, ಜೊತೆಗೆ ಹಠನೂ ಇತ್ತು. ಆದರೆ ಎಲ್ಲ ನಾನು ಅಂದ್ಕೊಂಡಂಗೆ ನಡೀಲಿಲ್ಲ.
ನಿನ್ನೆ ಎಲ್ಲ ನಿದ್ದೆ ಇಲ್ಲ, ನಾಳೆ ರಿಸಲ್ಟ್ ಏನಾಗುತ್ತೋ ಅನ್ನೋ ಆತಂಕ. ನನಗಿಂತ ಹೆಚ್ಚಿನ ಆತಂಕ ನಿಮಗೂ ಇತ್ತು, ಅದನ್ನು ನಾನು ನೋಡಿದೆ. ನಿಮ್ಮ ಕುತೂಹಲ ನೋಡೇನೆ ನನಗೆ ಇನ್ನೂ ಭಯ ಹೆಚ್ಚಾಗಿದ್ದು. ಸರಿ, ಇವತ್ತು ನೀವು ಆಫೀಸ್ಗೂ ಹೋಗದೆ ನನ್ನ ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ರಿ. ನಾನು ನೋಡಿದೆ, ಸೆಕೆಂಡ್ ರ್ಯಾಂಕ್ ಬಂದೆ. ನಾನು ಸೆಕೆಂಡ್ ರ್ಯಾಂಕ್ ಬಂದಿದ್ದು ನನಗೆ ಸಮಾಧಾನ ತಂದಿತ್ತು. ಆದರೆ ನೀವು ನಿಮ್ಮನ್ನು ಎದುರಿಸೋ ಶಕ್ತಿ ನನಗಿದೆಯಾ? ನಿಮ್ಮ ಕೋಪನ ನಾನು ನೋಡೋ ಶಕ್ತಿ ನನಗಿದೆಯಾ? ಹ್ಞೂ ಹ್ಞೂ ಐದು ನಿಮಿಷ ಯೋಚಿಸಿದೆ, ಇಲ್ಲ, ಹಿಂಗಾಗೋದಿಲ್ಲ. ಪಕ್ಕದ ಅಕ್ಕಪಕ್ಕದ ಮನೆಯವ್ರ ಮುಂದೆ ನೀವು ತಲೆ ತಗ್ಸೋದನ್ನು ನೋಡೋ ಮೊದಲು ನಾನು ಸಾಯೋದೇ ಮೇಲು ಅನ್ನಿಸ್ತು. ಫಲಿತಾಂಶ ನಾನು ಅಂದುಕೊಂಡ ರೀತಿ ಬರದೇ ಇದ್ರೂ ಪರವಾಗಿಲ್ಲ, ನಾನು ಸಾಯಲೇಬೇಕು ಅಂತ ಮೊದಲು ನಿರ್ಧಾರ ಮಾಡಿದ್ದೆ. ಸರಿ, ಏನು ಮಾಡೋದು? ನಿದ್ರೆ ಮಾತ್ರೆ ತೊಗೊಂಬಂದಿದ್ದೆ. ಅವರು ಅಷ್ಟು ಬೇಗ ಕೊಡಲಿಲ್ಲ. ಇಲ್ಲ, ಮನೆಯಲ್ಲಿ ದೊಡ್ಡವರಿದ್ದಾರೆ, ಅವರಿಗೆ ನಿದ್ದೆ ಬರ್ತಾ ಇಲ್ಲ, ಬೇಕು ಅಂತ ಅಂದೆ. ಕೊಟ್ಟರು. ನಿದ್ದೆ ಮಾತ್ರೆ ತೊಗೊಬಂದವನು ಒಂದು ನಿದ್ದೆ ಮಾತ್ರೆನ ನುಂಗದೆ ಅಷ್ಟೇ. ಆದರೆ ಯಾಕೋ ಹೆಚ್ಚಿಗೆ ನಿದ್ದೆ ಮಾತ್ರೆಗಳನ್ನ ನುಂಗಕ್ಕಾಗಲಿಲ್ಲ ಅಮ್ಮ. ಅಪ್ಪ, ನಿಮ್ಮನ್ನು ನೋಡಬೇಕು ಅನ್ನಿಸ್ತು. ನಿಮ್ಮನ್ನು ನೋಡದೆ ಎಲ್ಲಿ ನಾನು ಸತ್ತೋಗ್ತೀನೋ, ನಿಮ್ಮನ್ನು ಕ್ಷಮೆ ಕೇಳದೆ ಎಲ್ಲಿ ನಾನು ಸತ್ತೋಗ್ತೀನೋ ಅಂತ ಅನಿಸ್ಬಿಡ್ತು. ಅದಕ್ಕೇ ಒಂದೇ ಒಂದು ನಿದ್ರೆ ಮಾತ್ರೆಯನ್ನು ಮಾತ್ರ ನುಂಗಿದ್ದೀನಿ. ಈಗ ನಿಮಗೆ ಹೆದರಿಕೊಂಡು ಮಂಚದ ಕೆಳಗಡೆನೆ ಮಲಗಿದ್ದೀನಿ. ದಯಮಾಡಿ ನನ್ನನ್ನು ಹೊಡಿಬೇಡಿ, ಬೈಬೇಡಿ, ನಿಮ್ಮ ಪ್ರೀತಿಯಷ್ಟೇ ನನಗೆ ಬೇಕು, ಪ್ಲೀಸ್. ನಿಮಗೆ ನಾನು ಬೇಕು ಅಂದರೆ ಈಗಲೇ ಮಂಚದ ಕೆಳಗೆ ನೋಡಿ ಅಂದ. ಅವರು ಸಡನ್ನಾಗಿ ಕೆಳಗಡೆ ಕುಳಿತುಕೊಂಡು ಮಂಚದ ಕೆಳಗಡೆ ನೋಡಿದ್ರು. ಅಲ್ಲಿ ಅವನು ಆರಾಮಾಗಿ ಮಲಗಿದ್ದಾನೆ. ಲೆಟರನ್ನು ಮುಚ್ಚಿದ್ಲು. ಇಂತಿ ನಿಮ್ಮ ನತದೃಷ್ಟ ಮಗ ಅಂತ ಕೊನೆಯಲ್ಲಿ ಅವನು ಬರೆದಿದ್ದಂತಹ ಲೈನ್ ನೋಡಿ ಅವಳ ಕಣ್ಣುಗಳು ತೇವಗೊಂಡು. ಸರಿ, ತತ್ಕ್ಷಣವೇ ಮಗನನ್ನು ಉಳಿಸ್ಕೊಳ್ಬೇಕು ಅಂತ ಕಾರಲ್ಲಿ ಹಾಕ್ಕೊಂಡು ಆಸ್ಪತ್ರೆಯತ್ತ ದೌಡಾಯಿಸಿದ್ರು. ಆ ಕ್ಷಣದಲ್ಲಿ ಅವರಿಗೆ ತಮ್ಮ ಮಗನ ವಿಷಯದಲ್ಲಿ ಎಷ್ಟೆಲ್ಲ ತಪ್ಪು ಮಾಡಿಬಿಟ್ವಿ ಅಂತ ಅನ್ನಿಸ್ತು. ನಮ್ಮ ಪ್ರತಿಷ್ಠೆ ಅಂತಸ್ತಿನ ಆಡಂಬರಕ್ಕಾಗಿ ಎಳೆ ಮನಸ್ಸನ್ನ ನಾವು ನೋಯಿಸ್ಬಿಟ್ವಲ್ಲ ಅನ್ನೋ ಪಶ್ಚಾತ್ತಾಪ ಇತ್ತು. ತಮ್ಮ ಅವಿವೇಕತನವನ್ನು ಕಂಡು ಅವರೇ ಒಳೊಳಗೆ ಮರುಗಿದ್ರು. ಮಕ್ಕಳು ರ್ಯಾಂಕ್ ಬರೋದೇ ಮುಖ್ಯ ಅಲ್ಲ, ಸಮಾಜಕ್ಕೆ ಒಳ್ಳೆಯ ಮನುಷ್ಯರಾಗೋದು ಮುಖ್ಯ. ಅವರು ನಮ್ಮನ್ನು ಇಂಥ ಶಾಲೆಗೆ ಸೇರಿಸಿ ಅಂತ ಕೇಳಿಲ್ಲ ಅಂದಮೇಲೆ ನಾವು ಇಂಥ ಶಾಲೆಯಲ್ಲೇ ಓದಿ ಹೀಗೆ ಮಾರ್ಕ್ಸ್ ತೆಗಿಬೇಕು ಅಂತ ಹೇಳೋದು ಕೂಡ ನಮ್ಮ ತಪ್ಪು ಅನ್ನೋದು ಇಬ್ಬರಿಗೂ ಗೊತ್ತಾಗಿತ್ತು. ಆದರೆ ಆದರೆ ಆಗ ವಿದ್ವತ್ ಕಣ್ಮುಚ್ಚಿ ಕಾರಲ್ಲಿ ಸುಗುಣಾಳ ತೊಡೆಯ ಮೇಲೆ ಮಲಗಿದ್ದ. ಸುಗುಣಾಳ ಕಣ್ಣಿನ ಹನಿ ವಿದ್ವತ್ನ ಕೆನ್ನೆಗಳನ್ನು ತೋಯಿಸುತ್ತಿತ್ತು. ಅವಳ ಮನಸ್ಸು ದೇವರನ್ನು ಪ್ರಾರ್ಥಿಸ್ತಿತ್ತು, ದಯಮಾಡಿ ನನ್ನ ಮಗನನ್ನು ಉಳಿಸಿಕೊಡು ಅಂತ. ಸಂಜಯ್ನ ಕಣ್ಣಾನಿಗಳು ಕೂಡ ತುಂಬಿ ಬಂದಿದ್ದು. ಎಷ್ಟೇ ಆಗಲಿ ಅಪ್ಪನ ಮನಸ್ಸು ಕೂಡ ಅಷ್ಟೇ ವಿಶಾಲ ಮತ್ತು ಅಷ್ಟೇ ಕಾರುಣ್ಯದಿಂದ ಕೂಡಿರುತ್ತೆ ಅಲ್ವಾ? ಸ್ನೇಹಿತರೆ, ಈ ಒಂದು ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮತ್ತು ಅಭಿಪ್ರಾಯವೇನು? ಇಂತಹ ಘಟನೆಗಳು ನಿಮ್ಮ ಸುತ್ತಮುತ್ತಲು ನಡೆದಿದ್ದರೆ ನಮಗೆ ಅಭಿಪ್ರಾಯ ಮತ್ತು ಅನಿಸಿಕೆಗಳ ಮೂಲಕ ತಿಳಿಸಿ. ಧನ್ಯವಾದಗಳು.